ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ. ಆ, ನಾನು ಮತ್ತು ನನ್ನ ಇಬ್ಬರು ಸ್ನೇಹಿತರಾದ ಯೋಗೇಶ್ ಮತ್ತು ನವೀನ್ ಜೊತೆ ಸೇರಿ ದೇಸಿರಿ ನ್ಯಾಚುರಲ್ಸ್ ಅಂತ ಒಂದು ಸಂಸ್ಥೆನ ಹುಟ್ಟಾಕಿದ್ದೀವಿ. ಒಂದು ಇಪ್ಪತ್ತು ವರ್ಷ ಕಾರ್ಪೊರೇಟಲ್ಲಿ ವರ್ಕ್ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಕೆಲಸ ಬಿಟ್ಟು ಎತ್ತಿನ ಗಾಣದಿಂದ ಎಣ್ಣೆ ತೆಗೆಯುವ ಒಂದು ಉದ್ಯಮಕ್ಕೆ ಕೈ ಹಾಕಿ ಆ, ಈ ಸತತ ಎಂಟನೇ ವರ್ಷದಲ್ಲಿ ಈ ಉದ್ಯಮನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಆ, ನಾವು ಏನಕ್ಕೆ ಎತ್ತಿನ ಗಾಣದಿಂದ ಎಣ್ಣೆ ತೆಗಿಬೇಕು ಅಂತ ಡಿಸೈಡ್ ಮಾಡಿದಾಗ, ಆ, ನಮ್ಮ ಆರೋಗ್ಯ ಪದ್ಧತಿಯಲ್ಲಿ ಆರೋ ಆಹಾರದ ಪದ್ಧತಿಯಲ್ಲಿ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಅಂತ ಗೊತ್ತಾಯಿತು. ಅದರಲ್ಲಿ ಎತ್ತಿನ ಗಾಣದಿಂದ ಎಣ್ಣೆಗಳ ಮೇಲೆ ಎಣ್ಣೆಗಳಿಂದ ತುಂಬ ಮೇಜರ್ ಇಂಪ್ಯಾಕ್ಟ್ ಇದೆ ಅಂತ ಗೊತ್ತಾಯಿತು. ಆ ಕಾರಣಕ್ಕಾಗಿ ಎತ್ತಿನ ಗಾಣದಿಂದ ಎಣ್ಣೆಗಳನ್ನ ತೆಗೆಯೋಣ ಅಂತ ಆ, ಶುರು ಮಾಡಿದ್ವು. ಆ, ಒಂದು ಎತ್ತಿನ ಗಾಣದಿಂದ ಶುರು ಮಾಡಿದ್ದು. ಇವಾಗ ನಮ್ಮ ಹತ್ರ ಹದಿನೈದು ಗಾಣಗಳು ಎರಡು ಯೂನಿಟ್ಗಳಲ್ಲಿದೆ, ಬೆಂಗಳೂರು ಮತ್ತು ಕೆ ಆರ್ ನಗರದ ಹತ್ರ. ನಾವಿವಾಗ ಸರಿ ಸುಮಾರು ಒಂದು ವ- ಹತ್ತು ರೀತಿ ಎಣ್ಣೆಗಳನ್ನ ತೆಗಿತೀವಿ. ಕಡಲೆಕಾಯಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಕುಸುಬೆ, ಹರಳು, ಸಾಸಿವೆ, ಸೂರ್ಯಕಾಂತಿ, ಅಗಸೆ, ಬಾದಾಮಿ ಎಣ್ಣೆಗಳನ್ನ. ನೀವು ಯಾಕೆ ಇದು ಮ- ಎತ್ತಿನ ಗಾಣ ಮತ್ತು ಮಿಷಿನ್ಲಿ ತೆಗೆದಿರೋದು ಏನಕ್ಕೆ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಎತ್ತು ನೋಡ್ಬೋದು. ಇವಾಗ ಒಂದು ಎತ್ತು ಅ, ಒಂದು ನಿಮಿಷಕ್ಕೆ ಎರಡು ಸುತ್ತು ಸುತ್ತುತ್ತೆ. ಅದ್ವಾಗ ಈ ಸ್ಲೋ ಆಗಿ ತಿರುಗ್ತಿರೋದ್ರಿಂದ ಅದು ಲೋ ಟೆಂಪ್ರೇಚರು ಮತ್ತು ಸ್ಟ್ಯಾಂಡರ್ಡ್ ಟೆಂಪ್ರೇಚರ್, ಸ್ಟ್ಯಾಂಡರ್ಡ್ ಪ್ರೆಷರಲ್ಲಿ ಆಪ್ರೇಟ್ ಆಗ್ತಿರೋದ್ರಿಂದ ಅದ್ರದ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಇಂಟ್ಯಾಕ್ಟ್ ಆಗಿರುತ್ತೆ. ನಾವು ಅದು ತಗೊಳ್ಳುವಾಗ ನಮ್ಮ ಆಹಾರದಿಂದ ನಮ್ಮ ದೇಹಕ್ಕೆ ಬರುತ್ತೆ, ನಮ್ಮ ದೇಹದಲ್ಲಿರುವಂಥ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಈ ಕಾರಣದಿಂದ ನಾವು ಈ ಮೆಥಡಲ್ಲೇ ಯೂಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ನಾವು ಈ ಪ್ರೋಸೆಸ್ಸಲ್ಲಿ ಎಲ್ಲೂ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ, ಯಾಕಂದ್ರೆ ಪ್ಲಾಸ್ಟಿಕ್ ಕಾರ್ಸೋಜೆನಿಕ್ ಎಲಿಮೆಂಟ್ಸ್ಗಳಿರೋದ್ರಿಂದ ಎಲ್ಲೂ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ನಾವೇನೇ ಎಣ್ಣೆ ತೆಗೆದ್ರೂ ಎಲ್ಲ ಆಂಬರ್ ಕಲರ್ ಗ್ಲಾಸ್ ಬಾಟ್ಲಲ್ಲಿ ಫಿಲ್ ಮಾಡ್ತೀವಿ. ಫೋಟೋ ಕೆಮಿಕಲ್ ರಿಯಾಕ್ಷನ್ ಆಗಬಾರ್ದು ಅಂತ amber colour glass bottle use ಮಾಡ್ತೀವಿ, ಇಲ್ಲಾಂದ್ರೆ ಸ್ಟೀಲ್ ಪಾತ್ರೆಯಲ್ಲಿ ಸಪ್ಲೈ ಮಾಡ್ತಾ ಇದೀವಿ. ಸದ್ಯಕ್ಕೆ ಇವಾಗ ನಾವು ಬೆಂಗಳೂರಲ್ಲಿ ಮ- ಒಂದು ಶಾಪು, ಮೈಸೂರಲ್ಲಿ ಒಂದು ಶಾಪ್ ಇದೆ. ಅದ್ರ ಜೊತೆ ನಾವು ಆಲ್ ಓವರ್ ಇಂಡಿಯಾದಲ್ಲಿ ಪ್ಯಾನ್ ಇಂಡಿಯಾ ಬೇಸಿಸ್ ಮೇಲೆ ಕೊರಿಯರ್ ಮುಖಾಂತರ ಯು ಎಸ್ ಎಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಆ, ನಮ್ಮ ಆಯಿಲ್ಗಳನ್ನ, ತೆಗೆದಿರುವಂಥ ಆಯಿಲ್ಗಳನ್ನ ನಾವು ಕಸ್ಟಮರ್ ಮನೆಗೆ ಡೈರೆಕ್ಟಾಗಿ ಅವ್ರ ಮನೆಗಳಿಗೆ ಡೆಲಿವರಿ ಕೊಡ್ತಾ ಇದ್ದೀವಿ. ಮೈಸೂರು, ಬೆಂಗಳೂರು, ಒಂದು ಹಾಸನ್ನು, ತುಮಕೂರು ಅಲ್ಲೆಲ್ಲ ಹೋಮ್ ಡೆಲಿವರಿಗಳಿದೆ. ಯಾವುದೇ ಮಧ್ಯವರ್ತಿಗಳಿಲ್ಲದೆ ಡೈರೆಕ್ಟಾಗಿ ಕಸ್ಟಮರ್ಗಳಿಗೆ ತಲುಪಿಸಬೇಕು ಅಂತ ಸತತ ಎಂಟನೇ ವರ್ಷದಿಂದ ಈಗ ಒಂದು ಉದ್ಯಮನ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಆ, ನೀವು ನೋಡ್ತಿರ್ಬೋದು, ಎತ್ತಿನ ಇದು ಮರ ಮರದ ಕಟ್ಟಿಗೆ ಗಾಣ. ಗಾಣಗಳಲ್ಲಿ ತುಂಬ ವಿಧಗಳಿದೆ. ಅದ್ರಲ್ಲಿ ನಾವು ಇವಾಗ ತೆಗಿತಿರೋದು ಮರದ ಕಟ್ಟಿಗೆ ಗಾಣ, ಕಂಪ್ಲೀಟು ವುಡ್ಡಲ್ಲೇ ಮಾಡಿರೋದು. ವುಡ್ಡಲ್ಲಿ ಮಾಡಿರೋದ್ರಿಂದ ಇದು ಕೊಬ್ಬರಿ ಎಣ್ಣೆ ತೆಗಿತಾ ಇದೀವಿ ಇವಾಗ. ಕೊಬ್ಬರಿ ಎಣ್ಣೆ ನಮ್ಮ ತೆಗಿಬೋದು. ಸ್ಲೋ ಪ್ರೋಸೆಸ್ ಇರುತ್ತೆ, ಸ್ಟ್ಯಾಂಡರ್ಡ್ ಟೆಂಪ್ರೇಚರು ಪ್ರೆಷರ್ ಇರೋದ್ರಿಂದ. ಈ ಒಂದು ಗಾಣ ಒಂದು ಆರು ಅಡಿ ಕೆಳಗಡೆ ಡೆಪ್ತಲ್ಲಿ ಹೂತಿದ್ದೀವಿ. ಅದರಿಂದ ಸ್ಲೋ ಆಗಿ ಪ್ರೆಷರ್ ಬಿದ್ದು ಎಣ್ಣೆ ಕ್ಲೀನಾಗಿ ತೆಗೆಯೋದಕ್ಕೆ ಶು- ಸಹಾಯ ಆಗುತ್ತೆ. ಈ ರೀತಿ ಎಣ್ಣೆ ತೆಗೆದಿರೋದ್ರಲ್ಲಿ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸು ಇಂಟ್ಯಾಕ್ಟ್ ಆಗಿರುತ್ತೆ. ನೀವು ಬಂದು ನೋಡ್ಬೋದು, ಎಣ್ಣೆ ತೆಗೆದಿರೋ ಎಣ್ಣೆಗಳೆಲ್ಲ ಇಲ್ಲೇ ಮ, ಇದೆ. ಈಗ ಯಾವುದು ನ್ಯಾಚುರಲ್ ಆಗಿ ಯಾವುದು ಪ್ರಿಸರ್ವೇಟಿವ್ಸು, ಅಡಿಟಿವ್ಸು ಏನೂ ಆ್ಯಡ್ ಮಾಡದೆ ತೆಗಿತೀವಿ. ಇಲ್ಲಿ ಬಿಗಿನಿಂಗಿಂದ ಕೊನೆ ಪ್ರೋಸೆಸ್ ತನಕ ಎಲ್ಲೂ ನಾವು you plastic use ಮಾಡಲ್ಲ.
ಎಲ್ಲ ಸ್ಟೀಲು ಮತ್ತು ಗ್ಲಾಸ್ ಬಾಟ್ಲುಗಳನ್ನ ಯೂಸ್ ಮಾಡ್ತೀವಿ. ಈ ಒಂದು ಮೆಥಡಲ್ಲಿ ತೆಗೆದಿರೋ ಎಣ್ಣೆಗಳು ಅತ್ಯುಷ್ಟ ಮತ್ತು ತುಂಬ ಶ್ರೇಷ್ಠಕರವಾಗಿರುತ್ತೆ. ನಮ್ಮ ಆಹಾರ ಪದ್ಧತಿಲಿ ಈ ಎಣ್ಣೆಗಳನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ತುಂಬ ಒಳ್ಳೆ ಲಾಭಗಳಿದೆ. ಒಂದು ದಿನಕ್ಕೆ ವ- ನೀವು ನೀವು ನೋಡ್ಬೋದು, ಒಂದು ಎರಡು ಗಂಟೆ ಟೈಮಿಗೆ ಒಂದು ಹದಿನೈದು ಕೆ ಜಿ ಕೊಬ್ಬರಿ ಹಾಕಿದ್ರೆ ಒಂದು ಐ- ಆ ಏಳು ಲೀಟ್ರ್ ಎಣ್ಣೆ ಅಷ್ಟು ಸಿಗುತ್ತೆ ನಮಗೆ. ಈ ರೀತಿ ನಾವು ಪ್ರತಿ ತಿಂಗಳು ಹದಿನೈದು ಗಾಣಗಳಿಟ್ಕೊಂಡು ಒಂದು ಎಂಟು ಸಾವಿರ ಲೀಟ್ರ್ ಎಣ್ಣೆಗಳನ್ನ ತೆಗಿತಾ ಇದ್ದೀವಿ, ಒಂಬತ್ತರಿಂದ ಹತ್ತು ವಿಧವಾದ ಎಣ್ಣೆಗಳನ್ನ. ತುಂಬ ಜನ ಇಲ್ಲಿಗೆ ಬಂದವ್ರು ನೋಡೋ ಇದರಲ್ಲಿ ಈ ಎತ್ತುಗಳನ್ನ ಯೂಸ್ ಮಾಡ್ತಾ ಇದ್ದೀರಾ, ಅದಕ್ಕೆ ತುಂಬ ಒಂದು ಪ್ರೆಷರ್ ಕೊಟ್ಟಂಗೆ ಆಗ್ತಿದೆ, ಅದ್ರ ಮೇಲೆ ನಮ್ಮ ಒಂದು ಹಿಂಸೆ ಆಗ್ತಾ ಇದೆ ಅಂತ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಹತ್ರ ಎತ್ತುಗಳು ತಂದಿರೋಂಥದ್ದು ಯಾವುದು ಕಸಾಯಖಾನೆಗೆ ಹೋಗಿ ಯೂಸ್ ಮಾಡೋಕ್ಕಾಗದೇ ಇರೋಂಥ ಎತ್ತುಗಳನ್ನ ಬಳಸ್ಕೊಂಡು ಅದನ್ನು ನಾವು ಸಾಕಿ ಅದು ಹೇಗಾಗಿದೆ ಈಗ ಅಂತ. ಒಂದು ಮನುಷ್ಯನಿಗೆ ನಾವು ವ್ಯಾಯಾಮ ಹೇಗೆ ಮುಖ್ಯ, ಅದೇ ರೀತಿ ಎತ್ತುಗಳಿಗೂ ಕೆಲಸಗಳು ಮುಖ್ಯ. ಒಂದು ಎತ್ತಿಗೆ ನಾವು ಸರಿಯಾಗಿ ಊಟ, ತಿಂಡಿ, ಆಹಾರ, ನೀರು, ಶೆಲ್ಟರ್ ಕೊಟ್ಟು ಒಂದು ಪ್ರತಿದಿನ ಒಂದು ಆರರಿಂದ ಎಂಟು ಗಂಟೆ ಕೆಲಸ ಮಾಡಿಸಿದ್ರೆ ಎಂಟು ಏ- ಅದ್ರ ಲೈಫು ಸ್ಪ್ಯಾನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿ ಕಾರಣ ನೋಡ್ಬೋದು ನೀವು, ಕೆಲವು ಎತ್ತುಗಳು ಸಾಯುವಂಥ ಸ್ಥಿತಿಯಲ್ಲಿರುವಂಥ ಎತ್ತುಗಳನ್ನ ತಂದಿದ್ದಾಗ ನಾವು ಅದನ್ನ ಚೆನ್ನಾಗಿ ಊಟ ತಿಂಡಿ ಕೊಟ್ಟು ನಮ್ಮ ಹತ್ರ ಎಂಟು ವರ್ಷದಿಂದ ಬದುಕಿದೆ ಇನ್ನು ಅವು. ಸೊ ಆ ಒಂದು ಕಾರಣದಿಂದ ಈ ಮೆಥಡ್ ಆಫ್ ಎಕ್ಸ್ಟ್ರಾಕ್ಷನ್ಲಿ ಎತ್ತುಗಳನ್ನ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ನಾವು ಯೂಸ್ ಮಾಡಲಿಲ್ಲ ಅಂದರೆ ಎತ್ತುಗಳ ಎಕ್ಸ್ಟೆನ್ಷನ್ಗೆ ಹೋಗುತ್ತೆ ಅದು ಅದು ಅವ- ಅವನತಿಗೆ ಹೋಗೋದ್ರ ಬದಲು ನಾವು ಈ ಥರ ಉದ್ಯಮಗಳಲ್ಲಿ ಉಪಯೋಗಿಸ್ಕೊಂಡ್ರೆ ಅದ್ರ ಸಂತತಿ ಮುಂದೆ ಬೆಳೀತಾ ಹೋಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ತುಂಬ ಎಣ್ಣೆಗಳಿದೆ. ಎಲ್ಲರೂ ನಮಗೆ ಕೇಳ್ತಾರೆ ಯಾವ ಎಣ್ಣೆ ಯೂಸ್ ಮಾಡಬೇಕು ಅಂತ. ಯಾ- ಯಾವ ಎಣ್ಣೆ ಯೂಸ್ ಮಾಡಬೇಕು ಅಂದರೆ ಪ್ರಾದೇಶಿಕವಾಗಿ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಎಣ್ಣೆಗಳು ಬೆಳೆಯುತ್ತೆ ಆ ಯೂಸ್ ಮಾಡಬೇಕು. ಸೇ ಫಾರ್ ಎಕ್ಸಾಂಪಲ್, ನಮಗೆ ಕೋಸ್ಟಲ್ ಏರಿಯಾದಲ್ಲಿ ಭಗವಂತ ಹೆಚ್ಚು ತೆಂಗಿನಕಾಯಿಗಳನ್ನ ಬೆ ಬೆಳೆಯೋದಕ್ಕೆ ಕೊಡ್ತಾನೆ. ಅದರಿಂದ ನಾವು ಅದು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ. ಅದರಲ್ಲಿ ನಿಮಗೆ ಲಾರಿಕ್ ಆಸಿಡ್ ತುಂಬ ಚೆನ್ನಾಗಿರುತ್ತೆ, ಅದ್ರದ್ದು ತುಂಬ ಹೈ ಸ್ಮೋಕಿಂಗ್ ಪಾಯಿಂಟ್ ಇದೆ. ಅದೇ ರೀತಿ ನಮ್ಮ ಈ ಕರ್ನಾಟಕದ ಸದರನ್ ಭಾಗದಲ್ಲಿ ಬಂದರೆ ಕಡಲೆಕಾಯಿ ಜಾಸ್ತಿ ಬೆಳೀತಾರೆ, ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ಬೋದು. ಜೊತೆಗೆ ಇದು ಅಗಸೆ ಎಣ್ಣೆ ತೆಗಿತೀವಿ. ಒಮೆಗಾ ತ್ರೀ ಅಗಸೆ ಎಣ್ಣೆಯಲ್ಲಿ ಮಾತ್ರ ಸಿಗೋದು. ಫಿಶಲ್ಲಿ ಬಿಟ್ಟರೆ ಒಮೆಗಾ ತ್ರೀಲಿ ಮಾತ್ರ ಜಾಸ್ತಿ ನಿಮಗೆ ಅಗಸೆ ಎಣ್ಣೆಲಿ ಸಿಗುತ್ತೆ. ನೈಜರ್ ಆಯಿಲ್ ಅಂದರೆ ಹುಚ್ಚೆಳ್ಳೆ ಹುಚ್ಚೆಳ್ಳೆಣ್ಣೆ ಪೋಸ್ಟ್ ಪ್ರೆಗ್ನೆನ್ಸಿಲಿ ಯೂಸ್ ಮಾಡ್ತಾರೆ. ಜೊತೆಗೆ ಇಮಿಡಿಯೇಟ್ ಪ್ಯೂಬರ್ಟಿ ಆದಾಗ ಯೂಸ್ ಮಾಡ್ತಾರೆ. ಅದು ನರ್ವ್ ಸಿಸ್ಟಮ್ ಡೆವಲಪ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈ ರೀತಿ ಪ್ರತಿಯೊಂದಾದ ಎಣ್ಣೆಗಳು ಅದರದೇ ಆದ ವೈಶಿಷ್ಟ್ಯತೆ ಯೂಸ್ ಇದೆ. ಒಂದು ಜೀವನದಲ್ಲಿ ನಮ್ಮ ಫುಡ್ ಸೈಕಲಲ್ಲಿ ಎಲ್ಲ ಎಣ್ಣೆಗಳನ್ನು ಬಳಸೋದು ಉತ್ತಮ. ಒಂದೇ ಎಣ್ಣೆಗೆ ರೆಸ್ಟ್ರಿಕ್ಟ್ ಆಗದೆ ಎಲ್ಲ ಎಣ್ಣೆಗಳನ್ನು ಏಜ್ ಆಗ್ತಿದ್ದಾಗೆ ಅತಿ ಕಮ್ಮಿ ಬ- ಕ- ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಮ್ಮಿ ಯೂಸ್ ಮಾಡಿ. ಬಟ್ ಎಣ್ಣೆಗಳನ್ನ ಯೂಸ್ ಮಾಡೋಕೆ ಶುರು ಮಾಡಿದಾಗ ನಿಮ್ಗೆ ಅದ್ರ ಬೆನಿಫಿಟ್ಗಳು ಸಿಗ್ತಾ ಹೋಗುತ್ತೆ. ಇವಾಗ ನೀವು ಇದು ನೋಡಿದ್ರೆ, ನಾವು ಕೆಲಸ ಬಿಟ್ಟಾಗ ಮೂರು ಜನ ಶುರು ಮಾಡಿದಂಥ ಉದ್ಯಮ ಇವಾಗ ಸರಿಸುಮಾರು ನೂರಿಂದ ನೂರಿಪ್ಪತ್ತೈದು ಜನ ಇದ್ದಾರೆ. ನೂರಿಪ್ಪತ್ತೈದರಲ್ಲಿ ವುಮೆನ್ ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಫೋಕಸ್ ಮಾಡಿ ಒಂದು ಎಪ್ಪತ್ತು ಭಾಗ ಹೆಣ್ಮಕ್ಳುಗಳು ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಾನ್ಸೆಪ್ಟ್ ಇರೋವಂಥದ್ದು ಬ್ಯಾಕ್ ಟು ವಿಲೇಜಸ್ ಅಂತ. ಎ- ಎಷ್ಟು ಸಾಧ್ಯ ಆಗುತ್ತೋ ಹಳ್ಳಿಗಳು, ಯುವಕರುಗಳು ಹಳ್ಳಿಗಳ ಕಡೆ ಗಮ- ಗಮನ ಕೊಡಬೇಕು. ಸಿಟಿಗಳಿಂದ ಬಿಟ್ಟು ಬಂದಾಗ ನಮ್ಮದು ಸೆಲ್ಫ್ ಸಸ್ಟೈನಬಿಲಿಟಿ ಡಿಪೆಂಡ್ ಆಗುತ್ತೆ. ಆ ಒಂದು ಕಾರಣದಿಂದ ಹಳ್ಳಿಗಳಲ್ಲೂ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ಉ- ಉದಾಹರಣೆನ ತೋರಿಸಿದೀವಿ. ಇವಾಗ ನೀವು ನೋಡ್ಬೋದು, ಎಷ್ಟೋ ಜನ ತೆಗೆದಿರೋ ಎಣ್ಣೆಗಳಿಂದ ತೆಗೆದಿರೋದು ಯಾವ ರೀತಿ ಬೀಜಗಳಿಂದ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಇದು ನಾವು ಸನ್ಫ್ಲವರ್ ಶೆಲ್ನ ರಿಮೂವ್ ಮಾಡಿ ಸನ್ಫ್ಲವರ್ ಪಲ್ಪು ಇದರಿಂದ ಎಣ್ಣೆ ತೆಗಿತೀವಿ. ಇದಾದ್ಮೇಲೆ ಕಪ್ಪು ಎಳ್ಳು, ಕಪ್ಪೆಳ್ಳಲ್ಲಿ ಅದರಿಂದ ಎಣ್ಣೆ ತೆಗಿತಾ ಇದ್ದೀವಿ. ಹುಚ್ಚೆಳ್ಳು, ಹುಚ್ಚೆಳ್ಳು ತುಂಬ ಕಮ್ಮಿ ಎಣ್ಣೆ ಕಂಟೆಂಟ್ ಇರೋದು ತುಂಬ ಕಮ್ಮಿ, ಅದು ತುಂಬ ಒಳ್ಳೆಯದು ಹೆಲ್ತ್ಗೆ, ಅದರಿಂದ ಎಣ್ಣೆ ತೆಗಿತಾ ಇದ್ದೀವಿ. ಹರಳನ್ನು ನಾವು ಕಾಯಿಸಿ ಬೇಯಿಸಿ ತೆಗಿತೀವಿ, ಎತ್ತಿನ ಗಾಣದಿಂದ ತೆಗಿಯಲ್ಲ. ಟ್ರೆಡಿಷನಲ್ ಮೆಥಡು ನಮ್ಮ ಪೂರ್ವಜರು ಹೇಗೆ ನಮ್ಮ ಅಜ್ಜಿ ತಾತಂದ್ರು ಮಾಡ್ತಿದ್ರು ಆ ಥರ ಚೆನ್ನಾಗಿ ಬಿಸಿನೀರಲ್ಲಿ ಕಾಯಿಸಿ ಅದನ್ನು ಬೇಯಿಸಿ ತೆಗಿತೀವಿ. ಸಾಸಿವೆ ಎಣ್ಣೆ ತುಂಬ ಒಳ್ಳೆಯದು. ನಾರ್ತ್ ಕರ್ನಾಟಕದಲ್ಲಿ ಟೆಂಪ್ರೇಚರ್ ಬಾಡಿ ಕಂಟ್ರೋಲ್ ಮಾಡುತ್ತೆ, ಹೀಟು ಮತ್ತು ಕೋಲ್ಡ್ ಸೀಸನ್ಗೆ ತುಂಬ ಒಳ್ಳೆಯದು ಅಂತ ಅದನ್ನ ಹೇಳ್ತಾರೆ. ಅದನ್ನು ಆ ಎಣ್ಣೆ ತೆಗಿತಿದ್ದೀವಿ. ಅತಿ ಹೆಚ್ಚು ಭಾಗವಾಗಿ ಕೋಸ್ಟಲ್ ಏರಿಯಾದಲ್ಲಿ ಬೆಳೆಯುವಂಥ ಕೊಬ್ಬರಿ ಎಣ್ಣೆ ತೆಗಿತೀವಿ. ಅಗಸೆ ಎಣ್ಣೆ ನಾನು ಹೇಳ್ದಾಗೆ ಒಮೆಗಾ ತ್ರೀ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ, ಇದು ಅಗಸೆ ಎಣ್ಣೆ ತೆಗಿತೀವಿ. ಕುಸುಬೆ ಅಂತ ಹೇಳ್ಬೋದು. ಕುಸುಬೆ ಎಣ್ಣೆ ನೀವು north Karnataka, southern part of Maharashtra, Andhra ಪ್ರದೇಶದಲ್ಲಿ ಹೆಚ್ಚು ಉಪಯೋಗಿಸ್ತಾರೆ. ಇದು ನ್ಯಾಚುರಲ್ ಆಗಿ ಬಾಡಿಗೆ ಇನ್ಸುಲಿನ್ ರಿಲೀಸ್ ಮಾಡುತ್ತೆ. ಅದೊಂದು ವೈಶಿಷ್ಟ್ಯ ಇರೋದು, ಅತಿ ಹೆಚ್ಚಾಗಿ ಬೆಳೆಯಕ್ಕೆ ಉಪಯೋಗ ಬರುವಂಥ ಎಣ್ಣೆ. ಅದ್ರ ಜೊತೆ ಸಾಧಾರಣವಾಗಿ ಕಡಲೆಕಾಯಿ ಎಣ್ಣೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು ಎಣ್ಣೆಗಳನ್ನ ತೆಗಿತೀವಿ. ಇದಲ್ಲದೆ ನಾವು ಮ ಇದ್ರ ಜೊತೆ ನೀವು ನೋಡ್ತಿರ್ಬೋದು ಒಂದು ಹನ್ನೊಂದು parameter F S S I guidelines ಪ್ರಕಾರ ಒಂದು ಹನ್ನೊಂದು ಪ್ಯಾರಾಮೀಟರ್ಗಳನ್ನ ಕ್ವಾಲಿಟಿ ಚೆಕ್ ಮಾಡ್ತೀವಿ. ದೇಸಿರಿ ಸಂಸ್ಥೆ ಒಂದು ಇನ್ ಹೌಸ್ ಕ್ವಾಲಿಟಿ ಲ್ಯಾಬ್ನ ಸೆಟ್ ಮಾಡ್ಕೊಂಡಿದೆ. ಆ ಕ್ವಾಲಿಟಿ ಲ್ಯಾಬಲ್ಲಿ ಒಂದು ಹನ್ನೊಂದು ರೀತಿ ಟೆಸ್ಟ್ಗಳನ್ನ ಮಾಡಿ ಅದನ್ನು ನಾವು ನಮ್ಮ ಗ್ರಾಹಕರುಗಳಿಗೆ ಬೆಂಗಳೂರು, ಮೈಸೂರು, ಭಾರತಾದ್ಯಂತ ತಲುಪಿಸ್ತಾ ಇದ್ದೀವಿ. ಎಲ್ಲ ತುಂಬ ಜನ ಕೇಳ್ತಾರೆ ಇದು ಮಾಡ್ತಿರೋದು ಪ್ರಾಫಿಟಬಿಲಿಟಿ ಇದೆಯಾ ಅಥವಾ ಇದನ್ನು ನಡೆಸ್ಬೋದಾ ಅಂತ. ಖಂಡಿತವಾಗಿ ಇದು ಪ್ರಾಫಿಟಬಿಲಿಟಿ ಇದೆ. ನಾವು ಹೇಗೆ ಮಾಡ್ತೀವಿ ಅನ್ನೋದು ಯುವಕರುಗಳು ನಮ್ಮ ಹಳ್ಳಿಗಳ ಕಡೆ ಮುಖ ಮಾಡಿ ನಮ್ಮ ಪ ಪಶು ಸ ಪಶುಗಳ ಮೇಲಿನ ಪ್ರೀತಿನ ಹೆಚ್ಚು ಮಾಡಿಕೊಂಡು ಅದ್ರ ಬಗ್ಗೆ ವರ್ಕ್ ಮಾಡಿದ್ರೆ ಖಂಡಿತವಾಗಿ ಇದು ಒಂದು ಲಾಭದಾಯಕ ಉದ್ಯಮ. ಈಗ ಆಯಿಲ್ ಎಕ್ಸ್ಟ್ರಾಕ್ಷನ್ ಪ್ರೋಸೆಸ್ಲಿ ನೋಡಿದ್ರೆ ಒಂದು ಮೂರು ರೀತಿ ಮೇಜರ್ ಕ್ಲಾಸಿಫಿಕೇಶನ್ ಮಾಡ್ಬೋದು ನಾನು. ಒಂದು ಕೆಮಿಕಲ್ ಪ್ರೋಸೆಸ್ ಅಥವಾ ರಿಫೈನ್ಡ್ ಪ್ರೋಸೆಸ್ಸು. ಅದನ್ನು ನಾನು ಕಂಪ್ಯಾರಿಸನ್ಗೆ ತಗೊಳ್ಳಲ್ಲ, ಅದು ಯಾಕಂದರೆ ಫುಲ್ಲಿ ಕಂಪ್ಲೀಟ್ ಕೆಮಿಕಲ್ ಅಥವಾ ರಿಫೈನ್ಡ್ ಪ್ರೋಸೆಸ್ ಇರುತ್ತೆ. ಇನ್ನೊಂದು ಮೆಷಿನ್ ಎಕ್ಸ್ಟ್ರಾಕ್ಟೆಡು ಅಥವಾ ರೋಟ್ರಿ ಮೆಷಿನ್ಸು, ಎಕ್ಸ್ಪೆಲ್ಲರು, ಚಿಕ್ಕ ಚಿಕ್ಕ ಮೋಟ್ರುಗಳು ಇಟ್ಕೊಂಡು ಮಾಡೋಂಥದ್ದು, ಅದು ಒಂದು ಮೆಥಡು. ಇನ್ನೊಂದು ನಾವು ಶುದ್ಧವಾದ ಎತ್ತಿನ ಗಾಣದಿಂದ. ಎಲ್ಲರೂ ಕೇಳ್ಬೋದು ಏನು ಡಿಫ್ರೆನ್ಸ್ ಇದ್ರಲ್ಲಿ ಬರುತ್ತೆ ಅಂತ. ನೀವು ನೋಡ್ತಿರ್ಬೋದು, ಒಂದೆತ್ತು ಒಂದು ನಿಮಿಷಕ್ಕೆ ಎರಡು ಎರಡು ಸುತ್ತು ಸುತ್ತೋದ್ರಿಂದ ಅದರಲ್ಲಿ ಹೀಟ್ ಜನ್ರೇಟ್ ಆಗಲ್ಲ. ಇವಾಗ ನಮ್ಮ ವಾತಾವರಣದಲ್ಲಿ ಏನು ಟೆಂಪ್ರೇಚರ್ ಇದೆ ಅಷ್ಟೇ ಟೆಂಪ್ರೇಚರ್ ಇದೆ. ಅಷ್ಟು ಟೆಂಪ್ರೇಚರ್ ಆಗ್ತಿರೋದ್ರಿಂದ ಅದರಲ್ಲಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸು ಸಹ ಹೋಗಲ್ಲ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹೋಗಲಿಲ್ಲ ಅಂತ ಹೇಳಿದ್ರೆ ಅದರಿಂದ ನಮ್ಮ ನಾವು ಕನ್ಸ್ಯೂಮ್ ಮಾಡಿದಾಗ ಅದರಿಂದ ಬೆನಿಫಿಟ್ ಸಿಗುತ್ತೆ. ಇದು ಮೇಜರ್ ಡಿಫ್ರೆನ್ಸು. ಇನ್ನೂ ತುಂಬ ಜನ ಕೇಳ್ತಾರೆ, ಆ ನಮಗೆ ಎಣ್ಣೆ ಕಡಲೆಕಾಯಿ ಎಣ್ಣೆ ನಮಗೆ ಅಲ್ಲಿ ಇನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ, ನಿಮ್ಮ ಹತ್ರ ನಾನ್ನೂರು ರೂಪಾಯಿ ಯಾಕೆ ಆ ರೀತಿ ಅಂತ ಹೇಳ್ತಾರೆ. ನೀವು ನೋಡ್ತಿರ್ಬೋದು ಈಗ ಒಂದು ಮೂರು ಲೀಟ್ರ್ ಕಡಲೆಕಾಯಿ ಎಣ್ಣೆ ತೆಗೆಯೋದಕ್ಕೆ ನಮಗೆ ಎರಡೂವರೆ ಗಂಟೆ ಟೈಮ್ ಬೇಕು. ಅದೇ ಮೂರು ಲೀಟ್ರ್ ಎಣ್ಣೆ ನಾವು ಮೆಷಿನ್ಲಿ ತೆಗಿತೀನಿ ಅಂದರೆ ಅರ್ಧ ಗಂಟೆಯಲ್ಲಿ ತೆಗಿಬೋದು. ನಮ್ಮ ಹತ್ರ ಲೇಬರ್ ಇಂಟೆನ್ಸಿವ್ ಜಾಬು, ಬಟ್ ಇದು ತುಂಬ ನ್ಯಾಚುರಲ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡ್ತಿರೋದ್ರಿಂದ ಕಾಸ್ಟ್ ವೈಸ್ ಒಂದು ಸ್ವಲ್ಪ ಕಂಪ್ಯಾರಿಟಿವ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ಅದರಲ್ಲಿ ಒಂದೇನು ಅಂದರೆ ಯೂಸೇಜ್ ವೈಸ್ ನೋಡಿದಾಗ ನೀವು ಬೇರೆ ಎಣ್ಣೆಗಳನ್ನ ಯೂಸ್ ಮಾಡಿದ್ರೆ ಇದು ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಕಮ್ಮಿ ಯೂಸ್ ಮಾಡ್ಬೋದು. ಸೊ ನಿಮಗೆ ಆವಾಗ ಕಾಸ್ಟ್ ವೈಸು ಅದಕ್ಕೂ ಆಲ್ಮೋಸ್ಟ್ ಸೇಮ್ ಆಗುತ್ತೆ. ಎಲ್ಲರಿಗೂ ಒಂದು ಕ್ವಶನ್ ಇದೆ, ಎಣ್ಣೆ ಏನಕ್ಕೆ ಬಳಸಬೇಕು ಅಂತ. ಎಣ್ಣೆ ನಮ್ಮ ಆರೋಗ್ಯದ ಮೇಲೆ ಪ್ರತಿ ಪ್ರತಿಕೂಲವಾದ ಪರಿಣಾಮ ಬೀರುತ್ತೆ.
ಮ- ಕೊಬ್ಬು ಕೊಬ್ಬಿನಂಶ ನೀವು ನೋಡ್ಬೋದು, ಮೆದುಳಲ್ಲಿ ಅತಿ ಹೆಚ್ಚು ಕೊಬ್ಬಿನಾಂಶ ಇರೋದು ಮೆದುಳಲ್ಲೇ. ನಮಗೆ ಇದರಲ್ಲಿ ಅಲ್ಲಿ ಬರೋಂಥದ್ದು ನಮಗೆ ಮೇ ಚಿಕ್ಕ ಏಜಲ್ಲಿ ನಾವು ಎಷ್ಟು ಆ, ಕೊಬ್ಬಿನಾಂಶದ ಪದಾರ್ಥಗಳನ್ನ ಬರುತ್ತೆ, ಆ ಪದಾರ್ಥದ ಮೇಲೆ ನಮ್ಮ ಡೆವಲಪ್ಮೆಂಟ್ ಆಗುತ್ತೆ. ಏಜ್ ಆಗ್ತಾ ಇದ್ದಾಗೆ ನಾವು ಎಣ್ಣೆ ಕಮ್ಮಿ ಉಪಯೋಗಿಸ್ಬೇಕು. ಉಪಯೋಗಿಸುವಾಗ ಒಳ್ಳೆ ಎಣ್ಣೆಗಳನ್ನ ಉಪಯೋಗಿಸ್ಬೇಕು, ಅದ್ರ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ. ಆದ್ದರಿಂದ ನಾವು ಎತ್ತಿನ ಗಾಣದ ಎಣ್ಣೆಗಳನ್ನ ಯೂಸ್ ಮಾಡಿ ಅಂತ ರೆಕಮೆಂಡ್ ಮಾಡ್ತೀವಿ.